ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಸರ್.
ಸರ್, ಒಂದು ಬಜಾಜ್ ಆಟೋ ಇದು.
ಹ್ಞೂ ಸರ್, ಬಜಾಜ್.
ಮಾಡಲ್ ಎಷ್ಟು?
ಸರ್, ಇಪ್ಪತ್ತೆರಡರದು ಎರಡು ಇಪ್ಪ ಹ್ಞೂ ಸರ್.
ಓನರ್ ಓನರ್ ಎಷ್ಟಾಗಿದ್ದಾರೆ?
ಸರ್, ಲೋನು ಇನ್ನೂ ಮೂರುವರೆ ವರ್ಷ ಇದೆ.
ಸಿಂಗಲ್ ಓನರಾ?
ಹ್ಞೂ ಸರ್, ಸಿಂಗಲ್ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ ಸರ್, ರನ್ನಿಂಗ್ ಇದೆ ಎಲ್ಲ.
ತಿಂಗಳಿಗೆ ಇ ಎಮ್ I ಎಷ್ಟು ಬರ್ತದೆ ಇದು?
ಏಳು ಸಾವಿರದ ನೂರ ಎಂಬತ್ತೇಳು ರೂಪಾಯಿ ಬರುತ್ತೆ.
ಹಾಂ. ಡೌನ್ ಪೇಮೆಂಟ್ ಎಷ್ಟು ಹಾಕಿದ್ದೀರಾ?
ಸರ್, ಅರವತ್ತೈದು ಕಟ್ಟಿದ್ವಿ.
ಗಾಡಿ ರನ್ನಿಂಗ್ ಎಷ್ಟಾಗಿದ್ದಾರೆ?
ಇಪ್ಪತ್ತ ಮೂರು ಸಾವಿರ ಚಿಲ್ಲರೆ ಹೊಡಿ ಸರ್.
ಅಷ್ಟೇನಾ?
ಏನು ಸರ್?
ಅಷ್ಟೇನಾ ಓಡಿರೋದು?
ಹ್ಞೂ ಸರ್, ಅಷ್ಟೇ ಹೊಡಿರೋದು.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜು?
ಸರ್, ಮೈಲೇಜ್ ಬಂದ್ಬಿಟ್ಟು ಒಂದು ಇಪ್ಪತ್ತಾರು ಇಪ್ಪತ್ತೇಳು ಬರುತ್ತೆ.
ಇದು ಗಾಡಿ ಲೋನ್ ಕಂಟಿನ್ಯೂ ಕೊಡ್ತೀರಾ ಏನು?
ಸರ್, ನಮ್ಮ ನಮ್ಮದು ಚಿತ್ರದುರ್ಗ.
ಹಾಂ.
ಈ ಸೈಡ್ನಾರಾದ್ರೆ ಲೋನ್ ಕಂಟಿನ್ಯೂ ಕೊಡ್ತೀನಿ ಸರ್.
ಹೌದಾ?
ಬೇರೆ ಸೈಡ್ನಾರಾದ್ರೆ ಟೇಕ್ ಓವರ್ ಲೋನ್.
ಓ, ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ ಸರ್.
ಟೇಕ್ ಓವರ್ ಮಾಡಿಕೊಡ್ತೀರಾ?
ಟೇಕ್ ಓವರ್ ಲೋನಾರು ಮಾಡ್ಬೋದು, ಇಲ್ಲ ಅಂತಂದ್ರೆ ಕ್ಲಿಯರಾರು ಮಾಡ್ಕೊಡ್ತೀನಿ.
ಹ್ಞೂ, ಓಕೆ ಓಕೆ. ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಸರ್, ಚಿತ್ರದುರ್ಗ.
ಚಿತ್ರದುರ್ಗ ಲೋಕಲಾ?
ಹಾಂ, ಲೋಕಲ್.
ತಿಂಗಳಿಗೆ ಇ ಎಮ್ I ಎಷ್ಟಿದೆ?
ಸರ್, ತಿಂಗಳ ಇ ಎಮ್ I ಏಳು ಸಾವಿರದ ನೂರ ಎಂಬತ್ತೇಳು ಬರುತ್ತೆ.
ಹ್ಞೂ, ಓಕೆ ಓಕೆ.
ಹಾಂ ಸರ್, ಇನ್ನೂ ನಲವತ್ತ ನಾಲ್ಕು ಕಂತಿದ್ದಾವೆ.
ಹೌದಾ?
ಹಾಂ, ಹದಿನಾರು ಕಂತು ಕಟ್ಟಿವಿ ನಾವು, ಅರವತ್ತು ಕಂತಿಗೆ ಹಾಕ್ಸಿದ್ವಿ.
ಈಗ ಓಕೆ ಓಕೆ.
ಹಾಂ ಸರ್.
ಈಗ ನೀವೆಷ್ಟು ಕೇಳ್ತಿದ್ದೀರಾ ರೇಟು ಕೈಗೆ ಅಮೌಂಟು?
ಸರ್, ನಾವು ಅದೇ ಮೇಲೆ ಡೌನ್ ಪೇಮೆಂಟ್ ಮಾಡಿದ್ವಲ್ಲ, ಅದನ್ನ ಕೇಳ್ತಾ ಇದೀವಿ ಸರ್.
ಹಾಂ.
ಬಾಡಿ ಕಟ್ಸಿರೋದು ಮತ್ತೆ ಕಂತು ಕಟ್ಟಿರೋದಂಗೆ ಕೇಳ್ತಿಲ್ಲ.
ಹಾಂ ಹಾಂ ಹಾಂ.
ನಾವೇನು ಡೌನ್ ಪೇಮೆಂಟ್ ಮಾಡಿದ್ವು, ಅದ್ರಾಗೂ ಹಂಗೆ ಬಂದರು ಅಂದರೆ ನಿಮ್ಮ ಕಡೆಯಿಂದ ಒಂದು ಐದು ಹತ್ತು ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್.
ಹಾಂ ಹಾಂ ಹಾಂ. ಅಲ್ಲಿ ಫೈನಲ್ ಎಷ್ಟು ಎಷ್ಟು ಕೇಳ್ತಿದ್ದೀರಾ?
ಸರ್, ಫೈನಲ್ಲು ಈಗ ಅರವತ್ತು ಆಗುತ್ತೆ.
ಹಾಂ ಹಾಂ.
ಅದೇ ನಿಮ್ಮ ಕಡೆ ಬಂದರೆ ಇನ್ನೂ ಒಂದು ಐದು ಹೆಚ್ಚು ಕಮ್ಮಿ ಆಗುತ್ತೆ ಸರ್.
ಅಲ್ಲಿ ಒಂದು ಐವತ್ತೈದು ಸಾವಿರ ಕೊಟ್ಟರೆ ಗಾಡಿ ಕೊಡ್ತೀರಾ?
ಹ್ಞೂ ಸರ್.
Loan continue?
ಹ್ಞೂ ಸರ್.
ಓಕೆ, ಆಯಿತು, ಕಳಿಸ್ಕೊಡ್ತೀವಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಅಗ್ರಿಮೆಂಟ್ ಮಾಡಿಕೊಂಡು ಲೋನ್ ಕಂಟಿನ್ಯೂ ಮೇಲೆ ಟೇಕ್ ಓವರ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಞೂ ಸರ್, ನಿಮ್ಮ ಕಡೆಯಿಂದ. ಹ್ಞೂ ಸರ್, ಆಯಿತು.
Thank you.
Okay sir, ಆಯಿತು.